Hi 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 friends, ನೋಡಿ ಬೆಣ್ಣೆ ಥರ ಉಪ್ಪಿಟ್ಟು ಬಾಯಲ್ಲಿಟ್ಟರೆ ಕರಗೋಗುತ್ತೆ. ನಿಜವಾಗ್ಲೂ ಬೆಣ್ಣೆ ಥರ ಉಪ್ಪಿಟ್ಟು ಮಾಡಬೇಕಾ? ನಾನು ಹೇಳ್ದಂಗೆ ಮಾಡಿ. ಫಸ್ಟು ರವೆನ ಹುರ್ಕೋಬೇಕು. ಅಂದರೆ ನೀವು ಹುರಿಯೋ ಥರ ಅಲ್ಲ, ನಾನು ಹುರಿದಿರೋ ಥರ ಕೆಂಪಗಾಗಬೇಕು ರವೆ, ಆವಾಗಲೇ ಉಪ್ಪಿಟ್ಟು ತಂಪಾಗಿರೋದು. ನೋಡಿ ಹೆಂಗೆ ಕಾಣಿಸ್ತಾ ಇದೆ ರವೆ, ಕಲರೇ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಇವತ್ತು ನಾನು ಮಾಡ್ತಾಯಿದ್ದೀನಿ ಹಸಿ ಅವರೆಕಾಳಿನ ಉಪ್ಪಿಟ್ಟು. ಅದ್ರ ಜೊತೆಗೆ ತರಕಾರಿಗಳ್ನು ಸಹ ಹಾಕಿದ್ದೀನಿ. ನನಗೆ ಮಗಂಗೆ ಕಳಿಸ್ಬೇಕು ಸ್ಕೂಲ್ಗೆ, ಟೈಮ್ ಆಗುತ್ತೆ. ಎಲ್ಲ ಕ್ಲಿಪ್ನೂ ವೀಡಿಯೋ ಮಾಡ್ಕೊಂಡಿಲ್ಲ, ಮಾಡಿರೋವಷ್ಟು ಹಾಕ್ತಾಯಿದ್ದೀನಿ. ನಾನು ಹೇಳೋ ಥರ ನೀವು ಮಾಡಿ ಅಷ್ಟೇ. ಎಲ್ಲ ತರಕಾರಿ ಹಸಿ ಕಾಳೆಲ್ಲನೂ ತೊಳ್ಕೊಂಡು ನೀಟಾಗಿ 2 ಸಲ 3 ಸಲ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಡಿ, ಹಣ್ಣು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಎಣ್ಣೆ ಒಳಗೆ ಚೆನ್ನಾಗಿ ಒಂದು 10 ನಿಮಿಷ ಹುರ್ಕೊಂಡು, ಟಮಟೆ ಹಣ್ಣು ಯಾವತ್ತೂ ಒಗ್ಗರಣೆಗೆ ಹಾಕ್ಬಾರ್ದು. ಟಮಟೆ ಹಣ್ಣು ಯಾವತ್ತಿದ್ರೂ ಸಪ್ರೇಟಾಗಿ ಹಾಕಬೇಕು, ಆವಾಗಲೇ ಉಪ್ಪಿಟ್ಟು ಚೆನ್ನಾಗಿ ಬರೋದು. ಉಪ್ಪಿಟ್ಟೆಲ್ಲ ಏನೇ ಒಂದು ಅಡುಗೆ ಆಗಲಿ ಟಮಟೆ ಹಣ್ಣು ಯಾವತ್ತೂ ಹುರಿಬೇಡಿ. ಅದೆಲ್ಲ ಬೆಂದಿದ್ದಕ್ಕೆ ಬಿಸಿನೀರು ಬಿಟ್ಟು ಕುದೀತಿದ್ದಂಗೆ ಫಸ್ಟು ರವೆ ಹಾಕಬೇಕು. ರವೆ ಹಾಕಿ ಅದೊಂದು ಕುದೀತಾ ಇನ್ನೇನು ಗಟ್ಟಿ ಆಗುತ್ತೆ ಅನ್ಬೇಕಾದ್ರೇ ನಾವು ಅದಕ್ಕೆ ಮಿಕ್ಕಿದ್ದೆ ಒಂದು ಐಟಮ್ಗಳಿರ್ತವೆ. ನೀವು ಫಸ್ಟ್ಗೆ ಹಾಕ್ತೀರಾ, ಬಟ್ ನಾನು ಲಾಸ್ಟ್ಗೆ ಹಾಕ್ತೀನಿ. ಫಸ್ಟ್ಗೆ ಹಾಕಿದ್ರೆ ಚೆನ್ನಾಗಿ ನೀರು ಕುಡಿಸ್ತದೆ ಉಪ್ಪಿಟ್ಟು, ಲಾಸ್ಟ್ಗೆ ಹಾಕಿದ್ರೆ ನೀರು ಕುಡಿಸಲ್ಲ. ಕೊತ್ತಂಬರಿದೇನು ಫಾಲ್ಟ್ ಇಲ್ಲ, ಕೊತ್ತಂಬರಿ ಯಾವಾಗ ಬೇಕಾದ್ರೂ ಹಾಕ್ಬೋದು. ಉಪ್ಪು ಮೇಯ್ನು, ನಾವು ಉಪ್ಪನ್ನ ಯಾವತ್ತೂ ಉಪ್ಪಿಟ್ಟಿಗೆ ಮಾತ್ರ ಒಗ್ಗರಣೆಗೆ ಹಾಕೋಬಾರ್ದು, ಕೊನೆಗೆ ಹಾಕಬೇಕು. ಅದರಿಂದ ನೀರು ಕುಡಿಸಲ್ಲ ಉಪ್ಪಿಟ್ಟು. ಇದು 100ಗೆ 100% ಸತ್ಯ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ನಾನು ಉಪ್ಪಿಟ್ಟು ತಿನ್ನಲ್ಲ ಅನ್ನೋರುವ ಉಪ್ಪಿಟ್ಟು ಇನ್ನೊಂದು ಸ್ವಲ್ಪ ಕೊಡಿ ಅಂತಾರೆ, ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಬಾಯಿಗಿಟ್ರೆ ಕೇಸರಿ ಭಾತ್ ಹೆಂಗೆ ಕರ್ಗೋಗುತ್ತೆ ಅದೇ ಥರ ಈ ಉಪ್ಪಿಟ್ಟು ಕರ್ಗೋಗುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ, ಏನಾದರೂ ಚೆನ್ನಾಗಾಗಿಲ್ಲ ಅಂದರೆ ನನಗೆ ಹೇಳಿ, ನಾನು ಇನ್ನೊಂದು ದಿವಸ ಉಪ್ಪಿಟ್ಟೇ ಮಾಡಲ್ಲ, ಉಪ್ಪಿಟ್ಟು ಮಾಡೋದೇ ಬಿಟ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ನೋಡ್ತಾ ಇದ್ರೇ ತಿನ್ನಬೇಕು ಆ ಥರ ಇದೆ. ನೋಡೋದಕ್ಕೆಲ್ಲ ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗಂತೂ ತುಂಬ ಇಷ್ಟ ಇದು.